ಅದಕ್ಕ ಯಾಕಂತ ಕೇಳಿದ್ರ ಪರಸುವನ್ನ ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೋಗ್ಯಾರ.
ಹಾ, ಏನಪ್ಪ? ಹೌದು.
ಹೌದಲ್ಲ?
ಹಾ, ಏನಂದ್ರಿಪ್ಪ?
ಒಂದು ಮಾತು ಹೇಳಿದ್ರ ಅವರು, ತಾಯಿ ಅನ್ನತಕ್ಕಂಥಕ್ಕೆ ಬಹಳ ಶ್ರೇಷ್ಠದಾಳ.
ಹೌದು.
ಮಲಿ ಹಾಲು ಕುಡಿಸಿ ನೀ ಬಟ್ಟದಂತಿದ್ದವನ ನಿನ್ನ ಬೆಟ್ಟದಂಗ ಮಾಡಿದಕ್ಕೆ ಯಾರ?
ಹಾ, ಯಾರಿಪ್ಪ?
ತಾಯಿ. ಇವತ್ತು ಅದಕ್ಕೆ ಶ್ರೇಷ್ಠದಾಳು.
ಹಾ,
ನೀ ಸಣ್ಣವನಿದ್ದವನ ನಿನ್ನ ದೊಡ್ಡವನು ಮಾಡಿದಕ್ಕೆ ತಾಯಿ.
ಹೌದು
ತಾಯಿ ಮ್ಯಾಲ ಕರ್ಮ ಮಾಡಬೇಡ್ರಿ ಅಂತಕ್ಕಂಥ ಮಾತ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಹೇಳ್ಯಾರ.
ಹೌದು. ಹೇಳಲ್ಲ ಮಾಯಿ.
ಮಗ ಆಗಿರ್ತಕ್ಕಂಥವ ತಾಯಿ ಮೇಲೆ ಕರ್ಮ ಮಾಡಬಾರ್ದು, ಮತ್ತು ತಾಯಿಯ ಮಗನ ಮೇಲೆ ಮಾಡಿದಂದ್ರ
ಹಾ, ಏನಾಗಿದೆ ಗೊತ್ತಿಲ್ಲ ಅಪ್ಪಿಗೆ? ವಾಸಿನ ಪೌಡರ್ ನಿರ್ಮ ನಿಮ್ಮವ್ವ ಮಾಡಿದ ಕರ್ಮ, ನೀ ಮಾಡಿದ ನೀನು ಉಣ್ಬೇಕಾಗತ್ತಿ.
ಹೌದಲ್ಲ? ಇದು ಕೇಳು, ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಸೂರ್ಯ ದೇವನ ಹೆಂಡತಿ ಯಾರಪ್ಪ ಅಂತ ಕೇಳಿದ್ರ ಸಂಜ್ಞಾದೇವಿ.
ಹಾ, ಏನ್ರಿಪ್ಪ? ಹೌದ್.
ಸೂರ್ಯ ದೇವಗ ಸಂಜ್ಞಾದೇವಿ ಅನ್ನತಕ್ಕಂಥ ಹೆಣ್ಮಗಳನ್ನ ಕೊಟ್ಟು ಲಗ್ನ ಮಾಡಿದ್ರು.
ಹಾ, ಹೌದು.
ಆ ಸಂಜ್ಞಾದೇವಿ ಆಗಿರ್ತಕ್ಕಂಥಕ್ಕೆ ಸೂರ್ಯ ದೇವನ ಸಂಗಾಟ ಜೀವನ ಮಾಡಿ ಒಂದ ಹೆಣ್ಣು ಮಗುವಿಗೆ ಒಂದು ಗಂಡ ಮಗುವಿಗೆ ಜನ್ಮವನ್ನು ಕೊಟ್ಟಿದ್ರು.
ಹಾ, ಮಾಡಿ. ಹೌದ್.
ಜನ್ಮ ಕೊಟ್ಟಿದ್ರು.
ಹಾ,
ಆ ಮಕ್ಕಳ ಕೊಟ್ಟಿದ ಬಳಿಕ ಸೂರ್ಯನ ತಾಪವನ್ನು ತಡ್ಕೊಳಕ ಸಂಜ್ಞಾದೇವಿಗೆ ಆಗಲಿಲ್ಲ.
ಹೌದ್. ಆಗ್ಲಿಲ್ಲ.
ಸಂಜ್ಞಾದೇವಿಗೆ ಸೂರ್ಯನ ತಾಪ ತಡ್ಕೊಳಕ್ಕಾಗಲಿಲ್ಲ.
ಹಾ ಹಾ,
ತಡ್ಕೊಳಕ್ಕಾಗ್ಲಾರಕ್ಕಾಗಿ ತನ್ನದೇ ಶರೀರದಿಂದ ಏನಪ್ಪಾ ಅಂತ ಕೇಳಿದ್ರೆ ಛಾಯೆ ಅನ್ನತಕ್ಕಂಥದ್ದು ಬಿದ್ದಿತ್ತು.
ಏನಾಗಿತ್ತಪ್ಪ? ಹಾ ಹಾ,
ಆ ತನ್ನದೇ ಆಗಿರ್ತಕ್ಕಂಥ ಶರೀರದಿಂದ ಛಾಯಾ
ಛಾಯಾ.
ಅನ್ನತಕ್ಕಂಥ ಒಬ್ಬಕ್ಕೆ ದೇವಿನ ಸೃಷ್ಟಿ ಮಾಡಿ ತನ್ನದೇ ಆಗಿರ್ತಕ್ಕಂಥ ರೂಪ ಲಾವಣ್ಯವನ್ನು ಕೊಟ್ಟ.
ಹೌದ್. ಬಿಟ್ಟು.
ಹೌದಲ್ಲ?
ಹಾ,
ತನ್ನದೇ ಆಗಿರ್ತಕ್ಕಂಥ ರೂಪ ಲಾವಣ್ಯವನ್ನ ಕೊಟ್ಟು ಆ ಸಂಜ್ಞಾದೇವಿ ಆಗಿರ್ತಕ್ಕಂಥಕ್ಕೆ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಛಾಯಾದೇವಿಗೆ ಒಂದು ಮಾತು ಹೇಳ್ತಾಳ, ತಂಗಿ, ನಿಮ್ಮವ್ವ ತಂಗಿ ಅಂದಾಳ ಮತ್ತಕ್ಕಿಗೆ ತಂಗಿ.
ಹೌದ್. ಏನ್ ಬಿಡಪ್ಪ? ಏನಂತ? ಹಾ ಹಾ, ತಂಗಿ. ಹಾ, ಹೌ.
ಯಾಕಂದ್ರ 18 ಪುರಾಣ ಒಳಗೆ ಬರ್ದಿಟ್ಟಾರ, ಈಗ ಸದ್ಯಕ್ಕೆ ರೂಢಿ ಒಳಗ ಐತಿ.
ಹಾ, ಏ ತಂಗಿ.
ಏನಂತೇಳಿ ತಂಗಿ ಅಲ್ಲ, ಒಬ್ಬ
ಹೋ. ಹಾ, ಹೌ.
ಗಂಡ ಮಗ, ಇಬ್ಬರು ಮಂದಿ ಅಕ್ಕ ತಂಗಿಯರ್ನು ಲಗ್ನ ಮಾಡ್ಕೋತಾನ ಮತ್ತ.
ಹೌದು.
ಏನು
ಒಬ್ಬ ಗಂಡ ಮಗ ಇಬ್ರು ಅಕ್ಕ ತಂಗಿನ ಮದುವೆ ಆಗ್ತಾನೆ, ಕುಣ್ಣು ಬಿಡುದು ನೀವು ಇಬ್ರು ಆಗತ್ತಾನ ಮದುವೆ.
ಹೌದಲ್ಲ?
ಹಾ, ಹೌದು.
ಇದು ಪುರಾಣ ಒಳಗ ಬಂದದ, ಈಗ ಸದ್ಯಕ್ಕಾದ್ರ ರೂಢಿ ಒಳಗ ಅದ ಇದು
ಈಗ ರೂಢಿಯಾಗಿ ಶುರು ಆಯ್ತಪ್ಪ. ಹುಡುಕ್ಯಾಡಿ ಬಂದಾನೀಗ ಗುಡ್ಡ ಅದ ಸುತ್ತ ಹಾಕಿ.
ಇರ್ಲಿ.
ಹಾ, ಏನಪ್ಪ?
ಅವಾಗ ಸಂಜ್ಞಾದೇವಿ ಆಗಿರ್ತಕ್ಕಂಥಕ್ಕೆ ಛಾಯಾದೇವಿನ ಸೃಷ್ಟಿ ಮಾಡಿ ಸೂರ್ಯನ ತಾಪವನ್ನು ತಡ್ಕೊಳಕ್ಕೆ ಸಂಜ್ಞಾದೇವಿಗೆ ಆಗಲಿಲ್ಲ, ಸಂಜ್ಞಾದೇವಿಗೆ ಆಗಲಿಲ್ಲ.
ಹೌ. ಆಹಾ, ಆಗ್ಲಿಲ್ಲಪ್ಪ.
ಅವಾಗ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಛಾಯಾದೇವಿನ ಸೃಷ್ಟಿ ಮಾಡಿ ಛಾಯಾದೇವಿಗೆ ಒಂದು ಮಾತು ಹೇಳ್ತಾಳ ಪ್ರಸವನ, ನೋಡು, ಇವತ್ತ ನನ್ನ ಗಂಡನ ತಾಪ ತಡ್ಕೊಳಕ ನನಗೆ ಹೊಟ್ಟೆ ಆಗುವತ್ತು, ನನಗರೆ ಒಂದು ಹೆಣ್ಣ ಒಂದು ಗಂಡ ಮಕ್ಕಳು ಎರಡು ಹುಟ್ಟ್ಯಾವು.
ಮಾಡಿ ಏನಂತಪ್ಪ? ಹಾ, ಆಗುವತ್ತ ಹುಟ್ಟ್ಯಾವ.
ಹೌದಲ್ಲ?
ಹಾ
ನನ್ನ ರೂಪವನ್ನು ನಿನಗ ಕೊಟ್ಟೇನಿ, ನನ್ನ ರೂಪವನ್ನು ನಿನಗ ಕೊಟ್ಟೇನಿ, ನನ್ನ ಒಳಗೆ ನೀವು ಒಟ್ಟ ಏನೂ ಪರಕ್ಕಿಲ್ಲ.
ಹಾ, ಹೌದ್. ಹಾ,
ನನ್ನ ನೆರಳು ಹೆಂಗ ಬೀಳ್ತದ ನೋಡ, ಆ ನೆರಳನೇ ನೀ ಅಂತ ನೀ ಅದಿ.
ಹಂಗ ಹೌದು ಹೌದು.
ಇವತ್ತು ಏನೂ ಪರಕ್ಕಿಲ್ಲ. ನೀನು ನನ್ನ ಗಂಡನ ಸಂಗಾಟ ಜೀವನ ಮಾಡ್ಬೇಕಾದ್ರ ಒಟ್ಟ ನೀನು ಸಂಜ್ಞಾದೇವಿ ಅಥವಾ ಛಾಯಾದೇವಿ ಅನ್ನೋದು ನನ್ನ ಗಂಡನಿಗೆ ಹೊಟ್ಟೆ ಗೊತ್ತಾಗಬಾರ್ದು.
ಹಾ ಹಾ ಹೌದು ಗೊತ್ತಾಗಿರ್ಬಾರ್ದ.
ನೀ ಸಂಜ್ಞಾದೇವಿ ನನ್ನಂಗನ ನೀ ಜೀವನ ಮಾಡ್ಬೇಕು ಅಂತ ಹೇಳಿ ಆ ತನ್ನದೇ ಆಗಿರ್ತಕ್ಕಂಥ ಶರೀರದಿಂದ ಸೃಷ್ಟಿಯಾಗಿರ್ತಕ್ಕಂಥ ಛಾಯಾದೇವಿಯನ್ನ ಸೂರ್ಯ ದೇವನ ಹತ್ಯಾಕ ಅಂದ್ರ ತನ್ನ ಗಂಡನ ಹತ್ಯಾಕ ಬಿಟ್ಟ ಸಂಜ್ಞಾದೇವಿ ಆಗಿರ್ತಕ್ಕಂಥಕ್ಕೆ ತವ್ರ ಮನೆಗೆ ಹೋಗಿಬಿಟ್ರು.
ಹಾ ಹೌದು ಹೌದು ಬಿಟ್ಟು ಹೋಗ್ಬಿಟ್ಲು.
ತವ್ರ ಮನೆಗೆ ಹೋಳು, ತವ್ರ ಮನೆಗೆ ಹೋಗ್ತಾಳ ಛಾಯಾದೇವಿ.
ಹಾ ಹೌದು.
ಸೂರ್ಯನ ಸಂಗಟ ಮತ್ತೆ ಜೀವನ ಮಾಡಿ ಒಂದು ಹೆಣ್ಣು ಮಗಳಿಗೆ ಒಂದು ಗಂಡು ಮಗುವಿಗೆ ಮತ್ತಕ್ಕೆ ಜನ್ಮ ಕೊಟ್ಟಳು.
ಹಾ ಹೌದು. ಮತ್ತೆ ಅದಕ್ಕೆ ಹೊಟ್ಟಿಲಿ ಹುಡಿದಪ್ಪ.
ಎರಡು ಮಕ್ಕಳು ಮತ್ತೆ ಹುಟ್ಟಿದು.
ಹಾ
ಅಂದ್ರ ಸೂರ್ಯದೇವಗ ಮೊದಲಿನ ಮಕ್ಕಳ ಸಂಜ್ಞಾದೇವಿಗೆ ಒಂದು ಹೆಣ್ಣ ಒಂದು ಗಂಡ ಮಕ್ಕಳು ಹುಟ್ಟಿದ್ದು.
ಹೌದು, ನಾಲ್ಕು ಮಂದಿ. ಯಾಟ? ಹೌದು.
ಒಳ್ಳೆ ಛಾಯಾದೇವಿಗೆ
ಇವು ಎರಡು ಹುಡಿದಪ್ಪ, ಒಂದು ಹೆಣ್ಣ ಒಂದು ಗಂಡ.
ಒಂದು ಹೆಣ್ಣ ಒಂದು ಗಂಡ ಮತ್ತೆ ಮಕ್ಕಳು ಹುಟ್ಟಿ ಬಂದು.
ಹೌದು.
ಅವಾಗ ಹುಟ್ಟಿದ ಬಳಿಕ ಮಕ್ಕಳು ಹುಟ್ಟುಕ್ಕಿಂತ ಮೊದಲ ತಾಯಿ ಭಾವನೆ ಶುದ್ಧ ಇತ್ತು.
ಹಾ ಬಾಳ ಚಂದ ಇತ್ತ.
ಆದ್ರ ಮಕ್ಕಳೇನು ಹುಟ್ಟಿ ಬಂದು ನೋಡು, ತನ್ನ ಹೊಟ್ಯಾಗ ಹೊಟ್ಟೆ ಮಕ್ಕಳೇನು ಹುಟ್ಟಿ ಬಂದು ನೋಡು, ತನ್ನ ಹೊಟ್ಯಾಗ ಏನು ಮಕ್ಕಳು ಹುಟ್ಟಿ ಬಂದು ನೋಡು.
ಹುಟ್ಟಿದ ಮೇಲೆ ಹೊತ್ತ. ಹಾ ಹೌದು.
ಹುಟ್ಟಿದ ತಕ್ಷಣ ತಾಯಿಯಲ್ಲಿ ಭಾವನೆ ಬದಲಾಗಿ ಹೋಯ್ತು.
ಹಾ ಹಾ ಚೇಂಜ್ ಆಗಿಬಿಡ್ತಪ್ಪ ಅವನಿ.
ಯಾಕೆ ಭಾವನೆ ಬದಲಾತಪ್ಪ ಅಂತಂದ್ರ ತನ್ನ ಹೊಟ್ಟೆಲೆ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಹಾಲು ಊಟಕ್ಕೆ ಕೊಡ್ತಿದ್ರು.
ಯಾಕಪ್ಪ? ಹಾ ಏನು ತನ್ನ ಹೊಟ್ಟಿಲಿ ಸ್ವಂತ ಹೊಟ್ಟಿಲಿ ಹುಟ್ಟಿದ ಮಕ್ಕಳಿಗೆ ಹಾಲು ಕಮ್ಮಂತ ಹಾಲು ಹಾಕ್ತೇಳಪ್ಪ.
ಹಾಲು ಊಟಕ್ಕೆ ಕೊಡ್ತಿದ್ರು.
ಹಾ
ತನ್ನ ಏನು ಸೌತೆ ಮಕ್ಕಳಿಗೆ ಹುಟ್ಟಿದ್ರು ನೋಡ ಮಕ್ಕಳು, ಆ ಮಲತಾಯಿ ಮಕ್ಕಳಿಗೆ ಏನ್ ಮಕ್ಕಳು ಹುಟ್ಟಿದ್ರು ನೋಡ, ಆ ಮಕ್ಕಳಿಗೆ ಹಿಟ್ಟು ಕಲಿಸಿದ ಹಾಲ ಅಂತೇಳಿ ಊಟಕ್ಕೆ ಕೊಡ್ತಿದ್ರು.
ಮತ್ತಾಯಿ. ಹಾ ನೋಡ್ಕ, ನೀವು ಒಂದಕ್ಕೊಂದು ಒಳಗ್ ಮೊದಲ ಸೇರ್ಕಿಲ್ಲ.
ಹಿಂಗ ಎಷ್ಟೋ ದಿವಸ ನಡೀತಿದ್ರು.
ಹೋಗ್ತಪ್ಪಿದ.
ಎಷ್ಟೋ ದಿವಸ ನಡೀತು.
ಹಾ ಹಾ
ಒಂದಾನೊಂದು ಸಮಯದೊಳಗೆ ಸೂರ್ಯ ದೇವ ಆಗಿರ್ತಕ್ಕಂಥವ ಸಂಜ್ಞಾದೇವಿಯಿಂದ ಹುಟ್ಟಿರ್ತಕ್ಕಂಥ ಗಂಡ ಮಗನ ಕರ್ಕೊಂಡ ಒಂದು ಯಜ್ಞದ ಕಾರ್ಯಕ್ರಮಕ್ಕೆ ಹೋದ.
ಎಲ್ಲಿ ಹೋದಪ್ಪ? ಹಾ
ಯಜ್ಞದ ಕಾರ್ಯಕ್ರಮ ಮುಗಿಸಿದ್ರ ಅಪ್ಪ ಮಗ ಕೂಡಿ ಆ ಕಾರ್ಯಕ್ರಮದೊಳಗ ಹೋಳಿಗೆ ಹಾಲ ಊಟಕ್ಕೆ ಮಾಡಿರು.
ಹೌದು. ಹೌದ್.
ಏನ್ ಮಾಡ್ರು?
ಹೋಳಿಗೆ ಹಾಲ ಊಟಕ್ಕಿಟ್ರಪ್ಪ.
ಹೋಳಿಗೆ ಹಾಲ ಊಟಕ್ಕೆ ಮಾಡ್ರು.
ಹ
ಸೂರ್ಯ ದೇವ ತನ್ನ ಮಗನ ಕರ್ಕೊಂಡು ಹೋಳಿಗೆ ಹಾಲ ಊಟ ಮಾಡಿದ.
ಮಾಡಿದ.
ಊಟ ಮಾಡಿದ ತಕ್ಷಣ ಸೂರ್ಯನ ಮಗ ಅಪ್ಪನ ಕೇಳ್ತಾನ, ಯಪ್ಪ ಈ ಹೋಳಿಗ್ಯಾಗ ಏನೋ ಹಾಕಿ ಕೊಟ್ರೆ ಏನಿದ ಅಂತ ಕೇಳ.
ಏನಂತ? ಹ ಇದು ಬ್ಯಾರೆ ಬೇರೆ ಹತ್ತ ಐತಪ್ಪ, ಇದು ಏನಿರದ ಅಂದವ.
ರುಚಿ ಯಾಕಂದ್ರ ಅಲ್ಲಿ ಹಿಟ್ಟು ಕಲಸಿದ ಹಾಲು ಉಣುತ್ತಿದ್ದು ದಿನಂಪ್ರತಿ.
ಹಾ ಅಲ್ಲಿ ಹಿಟ್ಟಿನ ಹಾಲ ಹುಟ್ಟಿದ್ದ, ಇಲ್ಲಿ ಒರಿಜಿನಲ್ ಹಾಲು ಸಿಕ್ಕು.
ಇಲ್ಲಿ ಯಜ್ಞಕ್ಕೆ ಬಂದಾಗ ಒರಿಜಿನಲ್ ಹಾಲು ಉಂಡು ಬಿಟ್ಟ.
ಹಾ
ರುಚಿ ಗೊತ್ತಾಯ್ತು. ಅವಾಗ ಯಪ್ಪ ಇದೇನ ಅಂತ ಕೇಳ್ದ.
ಹಾ
ಸೂರ್ಯ ದೇವಗ ಒಮ್ಮೆಲೆ ಸಿಡ್ಲು ಹೊಡೆದಂಗಾಗ್ಬಿಡ್ತು.
ಹಾ
ಸಿಡ್ಲು ಹೊಡೆದಂಗಾಯ್ತು.
ಹೌ ಏನಂತೆಪ್ಪ?
ಸೂರ್ಯ ದೇವತನ, ಯಪ್ಪ ಮಗನೇ, ದಿನ ಮನೆಯಾಗಿದ ಹಾಲು ಉಣ್ತಿ, ಯಾಕೆ ಹಿಂಗೆ ಕೇಳಾಕತ್ತಿ ಅಂತ ಹೇಳಿ ಮನ್ಯಾಗ ಏನ್ ನಡ್ದತ್ತ ಹೋಗಿ ವಿಚಾರ ಮಾಡಿ ಮನೆಗೆ ಹೋಗಿ ಹೋಗಿ ನೋಡ್ತಾನ.
ಹಾ ಹೌದು. ಹಾ ಹಾ
ಅಲ್ಲಿರ್ತಕ್ಕಂಥ ತನ್ನ ಹೆಂಡತಿ ಇದ್ದಿರ್ಕಿಲ್ಲ.
ಇದ್ದರಿಕಿಲ್ಲಪ್ಪ.
ಅಲ್ಲಿ ಯಾರಿದ್ರು?
ಛಾಯ
ಛಾಯಾ ಅನ್ನತಕ್ಕಂಥ ದೇವಿ ಸೃಷ್ಟಿ ಮಾಡಿ ಸಂಜ್ಞಾದೇವಿ ಗಂಡಗ ಮೋಸ ಮಾಡಿ ತನ್ನದೇ ಆಗಿರ್ತಕ್ಕಂಥ ಶರೀರದಿಂದ ಒಂದು ಒಬ್ಬಕ್ಕೆ ತಂಗಿನ ಸೃಷ್ಟಿ ಮಾಡಿ ಆ ಗಂಡನ ಸಂಗಟ ಜೀವನ ಮಾಡ್ಲಕ್ ಹಚ್ಚಿ ಹೋಗಿದ್ದಳು.
ಮಾಡಿ ಹೌದು. ಗಂಡಿಗೆ ಹೇಳಂದ ಹೋದಕ್ಕಿಕ್ಕೆ.
ಹೌದಲ್ಲ?
ಹಾ
ಅಪ್ಪನ ಬರ್ತಕ್ಕ ನಿಮ್ಮ ಅವ್ವ ನಿಂತಿಲ್ಲ ಆಗಿನ ಕಾಲಕ್ಕ.
ಆಹಾ
ಇನ್ನು ನನ್ನ ಬರ್ತಕ್ಕ ನೀವ್ ಯಾವಾಗ ನಿಂತರಿ?
ನೀ ನಿಲ್ತಿ ಕೆವ ಒಡಲೆ ಒಡಲೆ ಒಡಲೆ.
ಹೌದಲ್ಲ? ಹೌದಲ್ಲ?
ಹ
ಅದಕ್ಕಾಗಿ ಯಾಕದ ಕೇಂದ್ರ ಪ್ರಸೋನ ನೋಡಿ, ಯಾವತ್ತು ತಾಯಿ ಆಗಿರ್ತಕ್ಕಂಥ ಮಗನ ಮೇಲೆ ಯಾವತ್ತು ಕರ್ಮ ಮಾಡಂಗಿಲ್ಲ.
ಏನಪ್ಪ? ಹೌದು
ಇದು ಜಗತ್ತು ಸ್ತುತಿ ಸಾರ್ತೈತಿ.
ಹೌದಪ್ಪ.
ಏನಂತೇಳಿ?
ಏನಂತ?
ತಾಯಿ ಯಾವತ್ತು ಶ್ರೇಷ್ಠದಾಳ, ಮಗನ ಮೇಲೆ ಯಾವತ್ತು ಅನ್ಯಾಯ ಮಾಡಂಗಿಲ್ಲ ಅಂತೇಳಿ.
ಹೌದು.
ಆದ್ರ ಸಂಜ್ಞಾದೇವಿ ಹೊಟ್ಟಿನಿಂದ ಹುಟ್ಟಿರ್ತಕ್ಕಂಥ ಮಗ ಛಾಯಾದೇವಿ ಬಾಜುಕ್ ಹಾಸ್ವಾದ್ರ ಸಹಿತ ನೀ ನನ್ನ ಒದ್ದಿ ನಿನ್ನ ಕಾಲಾಗ ಹುಳ ಬೀಳತ್ತೇಳಿ ಹಡ್ದಿರ್ತಕ್ಕಂಥ ತಾಯಿ ಮಗನಿಗೆ ಶ್ರಾಪ ಕೊಟ್ಟಾಳ.
ಏನಪ್ಪ? ಹ ಹೌ ಹಾ ಶ್ರಾಪ್ ಕೊಟ್ಟಾಳಕ್ಕಿ.
ಯಾಕೆ ನಿಮ್ಮಲ್ಲ ಹೀಗ ಭಾವನೆ ಬದಲಾತು?
ಹಾ ಹಾ
ನಿನ್ನ ಹೊಟ್ಟೆ ಹುಟ್ಟಿದ ಮಕ್ಕಳಿಗೆ ಒಂದು ತರ ಮಾಡ್ತಿ,
ಮತ್ತ ಮಣ್ತಾಯಿ ಮಕ್ಕಳಿಗೆ ಒಂಥರ ಮಾಡ್ತಿ.
ನಿನಗೆ ಹೆಂಗ ತಾಯಿ ಅನ್ನೋದು ನಾವ?
ತಾಯಿ ತಗಡಿ ತಾಯೋ.
ನೀ ಯಾವಾಗ ನಿಜವಾದ ತಾಯಿ ಆಗಿತ್ತಿ ಗೊತ್ತನು?
ಹಾ
ನಿನ್ನ ಹೊಟ್ಟೆಲೆ ಹುಟ್ಟಿದ ಮಕ್ಕಳಿಗೆ ಒಂದು ಒಪ್ಪತ್ತು ಊಟ ಕೊಡೋದು ಬಿಡ, ಆದ್ರೆ ಬ್ಯಾರೆದವ್ರ ಮಕ್ಕಳನ್ನ ಯಾವಾಗ ನೀವು ಹೊಟ್ಟೆ ತುಂಬಿಸ್ತಿ ನೋಡ, ಅವಾಗ ನೀನ್ ನಿಜವಾದ ತಾಯಿ.
ಹೌದ್. ಹಾ
ಅಲ್ಲಿ ತನಕ
ಏನಾದ್ರು ತಗಡಿ ತಾಯಿ.
ತಾಯಿ ಅಲ್ಲ.
ಹಾ ಹೌ ಏನಪ್ಪ?
ಹೌದಲ್ಲ? ಅದಕ್ಕಾಗಿ ಯಾಕದ ಕೇಳಿದ್ರ ಪರಸೋಣ ಹೇಳಿದ್ರ ಅವ್ರ ವಿಷಯಗಳನ್ನ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಜಗತ್ತೆಲ್ಲ ಹುಟ್ಟಿದ್ದ ನಮ್ಮ ದೇವಿದಿಂದನ ಹುಟ್ಟತಿ ಅಂತಕ್ಕಂಥ ಮಾತವನ್ನು ಹೇಳಿ ಹೋಗ್ಯಾರ.
ಏನಪ್ಪ? ಏನಂತ? ಹಾ ಹೌದು ಹೇಳ್ಯಾರಪ್ಪ.
ಆಗಲೇ ಒಂದೇ ಒಂದು ಮಾತು ಹೇಳಿ ಹೋಗ್ಯಾನ ನಾನು ನಿಂಗ.
ಏನ್ ಕೇಳಿದಪ್ಪ?
ಜಗತ್ತಿನೊಳಗ ಸೃಷ್ಟಿ ಮಾಡ್ಬೇಕಾರ ಬ್ರಹ್ಮದೇವ್ರ 12 ಸೃಷ್ಟಿ ಮಾಡ್ಯಾನು.
ಮಾಡ್ಯಾನು.
ನೀವೊಂದು ಮಾತು ಹೇಳಿದ ಆಗಲೇ ಪಳಕನ, ಏ ನಿನಕ್ಕಿಂತ ಇವತ್ತು ನಾ ಮುಂದೂ ಹೋಗಂಗಿಲ್ಲ, ನಿನಕ್ಕಿಂತ ಹಿಂದೂ ಬೀಳಂಗಿಲ್ಲ, ನಿನ್ನ ಜೋಡಿನ ಇರ್ತಾನ ಅಂತ ಹೇಳಿದಿ.
ಏನಂತ? ಹಾ ಹೌದು.
ನನ್ನ ಜೋಡಿ ಯಾವಾಗ ಬಂದಿ?
ಎಲ್ಲಿ ಬೇಡ ಹಾಕಿದಿ?
ಬ್ರಹ್ಮದೇವ್ರ 12 ಸೃಷ್ಟಿ ಮಾಡ್ಯಾನು, ನಿಮ್ಮ ಅವ್ವಾನು ಏನ್ 12 ಆಗ್ಯಾವೋ, ಏನ್ ನನಕ್ಕಿಂತ ಒಂದು ಕಡಿಮೆ ಆಗ್ಯಾವೋ, ಏನ್ ನನಕ್ಕಿಂತ ಒಂದು ಹೆಚ್ಚದೇನೋ ಅಂತ ಕೇಳಿನ್ಯ.
ಹಾ ಹೌ ಏನ್ ಹಿಂದದ ಏನ್ ಮುಂದದ ಕೇಳಿದ್ವು? ಹಾ ಮುಂದೂ ಇಲ್ಲ, ಗುಡುಗುಡು
ಅದು ಹಿಂದೂ ಇಲ್ಲ ಮುಂದೂ ಇಲ್ಲ, ನಮ್ಮ ಅವನು 12 ಆಗ್ಯಾವ, 12 ಇಲ್ಲ.
12 ಇಲ್ಲ, ಹಂಗ್ಳದು ಇಲ್ಲ.
ಎಟ್ಟಾಗ್ಯಾವ ಹೊತ್ತು ನಿಮ್ಮ ಅವನ ಸೃಷ್ಟಿ ಆದದ್ದು ಉಳ್ದಾವಿಲ್ಲ ಭೂಮಿ ಮೇಲ.
ಹಾ ಅದಾವ ಬಿಡು.
ಹೌದಿಲ್ಲ?
ಬುಡುಬುಡ್ಕಾಯಿ ಬುಡ್ಬುಡ್ಕಾಗತ್ತಿ.
ಅದಕ್ಕಾಗಿ ಯಾಕದ ಕೇಳಿದ್ರೆ ಈ ಜಗತ್ತೆಲ್ಲ ಸೃಷ್ಟಿ ಆದದ್ದು ಯಾರಿಂದಪ್ಪ ಅಂತ ಕೇಳಿದ್ರ, ಈ ಪ್ರತಿಯೊಂದು 84 ಲಕ್ಷ ಜೀವರಾಶಿಗಳನ್ನ ಸಾಕಿ ಸಲುವ ಯಾರಿಗಿದ್ರಂದ್ರ ಅವ ನಮ್ಮಪ್ಪ ಪರಮಾತ್ಮ.
ಹಾ ಯಾರಿಲ್ಲಪ್ಪ? ಹೌದ್ ಹೌದಪ್ಪ.
ಒಂದು ಕಲ್ಲ ಕುಟ್ರೆ ಒಂದು ಕಪ್ಪೆ ಐತಿ ಅಂದ್ರೆ ಅದ್ರ ಹೊಟ್ಟೆ ತುಂಬಿಸ್ತಾನವ ನಮ್ಮಪ್ಪ.
ಹೌದ್.
ನೀ ತುಂಬಿಸ್ತಾನ?
ಏನ್ ತುಂಬ ಸ್ಥಳ?
ನಮ್ಮಪ್ಪ ದುಡ್ಕೊಂಡು ಬಂದಾಗ ನೀ ಹಾಕಬೇಕು ಹೊಟ್ಟೆಗೆ,
ಹಾ ಕಾಮಗಣ ಮಾಪ್ ತಂದು ಹೋದಾಗನ ಮಾಡಿ ಹಾಕಾಕಿನಿ.
ಮಾಡಿ ಹಾಕೋದು ಅಲ್ಲಿ ತನಕ ನಿನ್ನ ನೀಗಂಗಿಲ್ಲ.
ಅಲ್ಲೇ ತಿಗಪ್ ಕುಂಡ್ರದು ಮೂಲ್ಯಾಗ.
ಹೌದಿಲ್ಲ?
ಹಾ
ಅದಕ್ಕಾಗಿ ಯಾಕದ ಕೇಳಿದ್ರ ಪರಶುವನ ಆಗಲೇ ಪಾಳಿಗೆ ಒಂದು ಘರ್ಷಣೆ ಕೇಳಿ ಹೋಗಿದ್ದು ನಾವ.
ಏನಪ್ಪ? ಏನಂತ?
ಏನು ಘರ್ಷಣೆ ಕೇಳಿ ಹೋಗಿದ್ದಪ್ಪ ಅಂತ ಕೇಳಿದ್ರ,
ಏನಪ್ಪ ಅದ?
ಪದ್ಮಾವತಿ ಅಂತಕ್ಕಂಥ ಒಬ್ಬಾಕಿ ಹೆಣ್ಮಗಳಿದ್ಲು.
ಹ.
ಆ ಪದ್ಮಾವತಿ ಅಂತಕ್ಕಂಥ ಹೆಣ್ಣು ಮಗಳಿಗೆ ಹೊಟ್ಟೆ ಸಂತಾನ ಆಗಿರ್ಕಿಲ್ಲ, ಅಂದ್ರ ಮಕ್ಕಳಾಗಿರ್ಕಿಲ್ಲ.
ಹೌದ್.
ಮಕ್ಕಳ ಆಗಲದ ಕಾಲಕ್ಕ
ಹ.
ದಾನವನ್ನ ಮಾಡ್ಯಾರ. ಏನು ದಾನ ಮಾಡ್ಯಾರ ಅಂತ ಕೇಳಿನ್ಯ.
ಕೇಳಿದಲಪ್ಪ.
ಏನ ದಾನ ಮಾಡಿದಾಗ ಮಕ್ಕಳು ಹುಟ್ಟ್ಯಾವ ಅಂತ ಕೇಳೀನಿ, ಹೌದಲ್ಲ?
ಹ. ಹೌದ್. ಹೌದು.
ಏನಪ್ಪಾ ಅಂತ ಕೇಳಿದ್ರ ಪರ್ಸೋನ, ಆಕೆಗೆ ಮಕ್ಕಳು ಹುಟ್ಲಾರ್ಕು ಒಂದು ಹಿಂದಕ್ಕೆ ಕಾರಣ ಇತ್ತ.
ಏನಪ್ಪ ಅದ? ಹ ಹ.
ಏನಂತೇಳಿ?
ಏನಂತ ಕಾರಣ?
ಏನಪ್ಪಾ ಅದು, ಒಂದು ಕೊಳದಾಗ ಒಬ್ಬ ಮಗ ಬಿದ್ದಿದ್ದ.
ಹೌದ್.
ಆ ಮಗ ಸಾಯತನಂತೇಳಿ ಅವು ಕಣ್ಣಿಗೆ ಕಂಡ್ರು ಸಹಿತ ನೋಡಿ ನೋಡ್ದಾಗ ಸುಮ್ಮನೆ ಹೋಗಿ ದಾಟಿ ಹೋಗ್ಬಿಟ್ರ.
ಹೌದು. ಹೌದ್.
ಅದು ಮುಂದಿನ ಜನ್ಮಕ್ಕೆ ಕಾಡ್ತಿತ್ತ.
ಹ ಹ.
ಈ ಜನ್ಮಕ್ಕೆ ಮಾಡಿದ ಕರ್ಮ ಮುಂದಿನ ಜನ್ಮಕ್ಕೆ ಕಾಡ್ತಿತ್ತ, ಹೌದಲ್ಲ?
ಹ. ಕಾಡ್ತಿತ್ತು. ಹ.
ಅವಾಗ ಏನಪ್ಪಾ ಅದ, ಹೆಣ್ಮಕ್ಳಿಗೆ ಮಕ್ಕಳು ಹುಟ್ಲಾರ್ಕಾಗಿ, ಪದ್ಮಾವತಿಗೆ ಮಕ್ಕಳು ಆಗ್ಲಾರ್ಕಾಗಿ ವೇದವ್ಯಾಸನಂತೆ ಹೋಗಿ ಕೇಳ್ತಾಳ, ಯಪ್ಪ ತಂದೆ, ನನಗ ಮಕ್ಕಳಾಗೋಲು ಯಾಕ ಆಗೋಲು ಅಂದ ಕಾಲಕ್ಕ, ನೀ ಹಿಂದಿನ ಜನ್ಮದೊಳಗ ಕೊಳದಾಗ ಒಂದು ಕೂಸು ಬಿದ್ದಿತ್ತು, ಅದು ಸಾಯುವಂತ ಪರಿಸ್ಥಿತಿ ಒಳಗಿದ್ರು ಸಹಿತ ಅದನ್ನ ನೋಡಗಂದ ಹಂಗೆ ದಾಟಿ ಹೋಗಿದಿ.
ಏನಾಗೈತಿ? ಹಾ. ಹ. ಹೌ. ಹ. ಹೌ. ಹೌದ್. ಹಾ.
ಅದಕ್ಕಾಗಿ ಈ ಜನ್ಮಕ್ಕೆ ನಿನಗ ಮಕ್ಕಳಾಗತ್ತಿಲ್ಲ, ನಿನಗ ಮಕ್ಕಳಾಗಬೇಕಾಗಿದ್ದು ಅಂದ್ರೆ ಹಿಂಗ ದಾನ ಮಾಡು ಅಂತೇಳಿ ನಮ್ಮಪ್ಪ ಹೇಳಿದ್ದ.
ಹೌ. ಹೌ. ಹೌದ್.
ಅವಾಗ ನೀ ಏನು ದಾನ ಮಾಡಿ ಗಂಡ ಮಗಗೆ ಜನ್ಮ ಕೊಟ್ಟಿ ಅಂತ ಕೇಳಿನ್ಯ.
ಹ. ಹೌದು.
ಅದಕ್ಕೆ ಸರ್ಜೋಡಿಗಳು ಅಂದ್ರೆ ಉತ್ತರ ಕೊಟ್ಟಿಲ್ಲ, ಹೌದಿಲ್ಲ?
ಅಲ್ಲೇ ಉಳ್ಗುಳ್ಕೈತಿ.
ಅದಕ್ಕೆ ಉತ್ತರ ಹೆಂಗೈತಪ್ಪ ಅಂತ ಕೇಳಿದ್ರ, ಕಲಿಯುಗದಲ್ಲಿ ಕುಂಬಳಕಾಯಿಗಳನ್ನ, ಬಟ್ಟೆಗಳನ್ನ ಬ್ರಾಹ್ಮಣರಿಗೆ, ಗೋವುಗಳನ್ನ ದಾನ ಮಾಡುವುದರಿಂದ, ಪುರಾಣ ಪಠಣ ಮಾಡುವುದರಿಂದ ನಿನಗ ಪುತ್ರ ಸಂತಾನ ಆಕತಿ ಅಂತ ಹೇಳಿ ನಮ್ಮಪ್ಪ ವೇದವ್ಯಾಸ ನಿಮ್ಮವ್ವ ಪದ್ಮಾವತಿಗೆ ಹೇಳಿದ್ದ.
ಹೆಂಗಪ್ಪ? ಹೌದ್. ಹ. ಹೌದ್. ಹೌದ್.
ಏನ, ಬ್ರಾಹ್ಮಣರಿಗೆ ಕುಂಬಳಕಾಯಿ, ಬಟ್ಟೆಗಳನ್ನ ದಾನ ಮಾಡಬೇಕು, ಗೋವುಗಳನ್ನಂದ್ರ ಆಕಳುಗಳನ್ನ ದಾನ ಮಾಡಬೇಕು,
ಹ. ಹೌದು. ಹ ಹ. ಆಕಳ ಕುಂಬಳಕಾಯಿ,
ಬಟ್ಟೆಗಳನ್ನ ದಾನ ಮಾಡಬೇಕು, ಈ ಪುರಾಣಗಳನ್ನ ಶ್ರವಣ ಮಾಡ್ಬೇಕು.
ಹ, ಅಂಗಿ, ಹ.
ಅಂದ್ರ ಪುರಾಣ ಹೇಳುವುದನ್ನ ನೀ ಕೇಳಬೇಕು.
ಹೌದ್.
ಅವಾಗ ನಿನಗ ಮಕ್ಕಳ ಕತಿ ಅಂದಿದ್ದ.
ಹ.
ಅವಾಗ ನಿಮ್ಮವ್ ಯಾರ ಪ್ರಭಾವತಿ ಆಗಿರ್ತಕ್ಕಂಥ ಹೆಣ್ಮಗಳ ಇಷ್ಟೆಲ್ಲಾ ಮಾಡಿದ ಬಳಿಕ ಹೆಣ್ಣು ಹಡ್ದಿಲ್ಲ, ಮತ್ತ ಗಂಡ ಮಗನ ಹಡ್ದ ನಿಮ್ಮವ್ವ,
ಏನ್ ಬಿಡವ? ಹ. ಹೊಡಿ ಪೇಡೆ.
ಹೌದ?
ಹ.
ಇದು ಪದ್ಮ ಪುರಾಣ ಪೇಜ್ ನಂಬರ್ 70 ಬರೆದು ಇಟ್ಟಿರ್ತಕ್ಕಂಥ ಮಾತೈತಿ.
ಹ. ಹೌದ್. ಹೌದ್.
ಅದಕ್ಕೂ ನಾ ಕೇಳ್ತಕ್ಕಂಥ ಘರ್ಷಣೆಕ ನಾವೇ ಉತ್ತರ ಕೊಟ್ಟಿವ.
ಹ. ಓಕೆಪ್ಪ.
ನಮ್ಮ ಕಾನಟ್ಟಿ ಸಿದ್ದರಾಮ ಗುರುಗಳು ಘರ್ಷಣೆ ಕೇಳಿದ್ರು.
ಏನು ಕೇಳಾರು?
ನಾ ಎಲ್ಲ ತಿಳ್ಕೊಂಡೀನಿ ಏನಂತೇಳಿ, ಯಾಕಂದ್ರ ನಮಗ ವಯಸ್ಸ ಈಗ 24 25 ನಡೆದಾವು, ಆದ್ರ ಅವ್ರದ್ದು ಇದ್ರೊಳಗೆ ಸರ್ವಿಸ್ ಒಂದು 34 ವರ್ಷ ಆಗಿರ್ಬೇಕು.
ಹ. ಏನಂತಪ್ಪ? ಹ. ಹ. ಹರಿದಾತ ನಮ್ಮ ಮಾಯಿ.
ಏನು
ನೋಡ, ನಮ್ಮ ಐ ಕೂಡ ಹಳಕ್ ಬುದುಲ ಹಳಿದತ್ತ ಮಾಯೆ.
ಇದ್ರೊಳಗೆ ಮುಗಿದದ ಅವ್ರದ್ದೆಲ್ಲ, ಹೌದಲ್ಲ?
ಹಾ ಹಾ, ಇದ್ರ ಶಾಂತಿ ಮುಗಿತ್ತ. ಹಾ
ಯಾಕಂದ್ರ ಘರ್ಷಣೆ ಕೇಳ್ತಾರಪ್ಪ ಅಂತಂದ್ರ ಒಂದ್ ಜನರಿಗೆ ಅರ್ಥ ಆಗುವಂಗ ಘರ್ಷಣೆ ಕೇಳ್ತಾರು, ಏನೋ ಒಂದು ಅರ್ಥ ಇಟ್ಕೊಂಡು ಇವತ್ತು ಏನೋ ಹೊಸ ಹೊಸ ವಿಷಯ ಮಾತಾಡ್ತಾರಂತ ನಾ ತಿಳ್ಕೊಂಡಿನಿ.
ಹೌದು. ಹಾ ಹಾ,
ಆದ್ರೆ ಯಾಕೋ ಗುರುಗಳು ಒಂದು ವಿಷಯ ಒಂದು ಕೇಳಿದ್ರ ಘರ್ಷಣೆ ಅವರು.
ಏನು ಕೇಳ್ತು?
ಒಬ್ಬ ನಡ್ಕೋತ ಹೊಂಟಿದ್ದ, ಕಣ್ಣಿದ್ದು ಕಣ್ಣು ಮುಚ್ಚಬೇಕು ಅನಿಸ್ತು
ಹಾ ಹಾ ಹಾ, ಅವ್ ಕಣ್ಣು ಮುಚ್ಚು, ಅವ್ ಎಲ್ಮಟ್ಟ ನಡ್ಕೋತ ಹೋದ.
ನೋಡಪ್ಪ.
ನಾ ಕಣ್ಣು ಮುಚ್ಚಿನಿ, ಎಲ್ಮಟ್ ನಡ್ಕೋತ ಹೋದ್ನಿ.
ಹಂಗಲ್ಲ, ಕಣ್ಣಿದ್ದು ಮುಚ್ಚಬೇಕನಿಸ್ತು, ಕಣ್ಣು ಮುಚ್ಚದ.
ಹಾ ಹಾ, ಮುಚ್ಚಿದ ಅಲ್ಲಿ ಬಂದ. ಯಾಕಂದ್ರೆ ಅಲ್ಲಿ ಏನೇನೋ ಪವಾಡ ಆಗುವುದು ಅಂತಪ್ಪ.
ಏನಕ್ಕವು?
ಅವ್ ದಾಟಿ ಹೋಗೋ ಟೈಮ್ನ ಪವಾಡದು ಅಂತ
ಏ ನೀ ಹೇಳ್ತಿಲ್ಲ, ಅವ್ರು ಹೇಳಿಲ್ಲ ಅಂದೆಲ್ಲ,
ಹೇಳ್ಯಾರಿ, ನನ್ನ ಕಿವಿಲಿ ಕೇಳೇನಿ, ಅದ್ರ ಸಂಬಂಧ ಕಣ್ಣು ಮುಚ್ಚಿದತ್ತ.
ಹೌದಲ್ಲ? ಹಾ, ಅದಕ್ಕೆ ಕಣ್ಣು ಮುಚ್ಚದ ಅಂತ ಹಿಂಗೆ ಘರ್ಷಣೆ ಕೇಳ್ರು.
ಹ ಹೌದ್.
ಇರ್ಲಿ, ಯಾಕಂದ್ರೆ ಕೇಳಿದ್ರೆ ಆಚೆ ಕಡೆ ಗುರುಗಳಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥವ್ರು ಅದಾರ, ಅವ್ರಿಗೂ ಯಾಕಂದ್ರೆ ನಮಗ ಕಾರ್ಯಕ್ರಮ ಜಾಸ್ತಿ ಆಗಿಬಿಟ್ಟು ಅವ್ರಿಗೂ, ಹಿಂಗಾಗಿ ಅವ್ರದ್ದು ಎಬಡ ತಬಡ ಆಗ್ತೈತೆ ಅವ್ರದ್ದು,
ಹ ಹ ಹೌದ್. ಅವ್ರದ್ದು ಭಾಳ ನಮೂನಿ ಐತೆ ಹೇಳಪ್ಪ ಇದ್ರೊಳಗ.
ಹೌದಲ್ಲ?
ಹ
ಇರ್ಲಿ, ಈ ಪಾಳಿ ಘರ್ಷಣೆ ಹೆಂಗೆ ಕೇಳು ನೋಡಿ, ಎಷ್ಟು ಚಂದದ ಘರ್ಷಣೆ ಬರ್ಸೋಣ.
ಹೆಂಗಪ್ಪ ಹೆಂಗಪ್ಪ?
ಪರಮಾತ್ಮ ಪಾರ್ವತಿನ ಕರ್ಕೊಂಡ ಎಲ್ಲಿ ಹೋಗಿದ್ದಪ್ಪ ಅಂತ ಕೇಳಿದ್ರ, ಪರಮಾತ್ಮ ಆಗಿರ್ತಕ್ಕಂಥವ ಪಾರ್ವತಿನ ಕರ್ಕೊಂಡ, ಹೌದಲ್ಲ?
ಹ ಹೌದ್. ಎಲ್ಲಿಗೆ ಹೋಗಿದ? ಹ ಹೌದ್. ಹ
ಆ ಒಂದು ವನಕ್ಕೆ ಹೋಗಿದ್ದ,
ಏನೋ ಒಂದು ಬಣಕ್ಕ ವನ ವನ.
ವನ ವನ ಒಂದು ವನಕ್ಕೆ ಹೋಗಿದ್ದ ಅಂದ್ರ ಒಂದು ಅರಣ್ಯಕ್ಕೆ ಹೋಗಿದ್ದ.
ಹ ಹೌದ್. ಹ
ಅರಣ್ಯಕ್ಕೆ ಹೋಗಿರ್ತಕ್ಕಂಥ ಸಂದರ್ಭ ಪಾರ್ವತಿ ದೇವಿ ಅತ್ತಾಳ, ನನಗ ಅದೇ ವನಕ್ಕ ನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಪಾರ್ವತಿ ದೇವಿ ಹಠ ತೊಟ್ಟಾಳ.
ಏನಂತ? ಹೌದ್.
ಅಂದ್ರೆ ಈಗ ಹೆಂಗ ನೋಡ, ಬಳೋಬಾಳ್ದಾಗ ಗುರುಸಿದ್ದಪ್ಪನ ಅಜ್ಜನ ಜಾತ್ರೆಗ ಹಾಡ್ಬೇಕಂತ ಹೆಂಗ ಹಠ ತೊಟ್ಟದವ್ ನೋಡು.
ಹ ಹೌದ್.
ಏ ಯಾರ ಹಾಡ್ಕೆ ಹೆಚ್ಚಾರಪ್ಪ ಅಂತಂದ್ರ ಎಷ್ಟೋ ಮಂದಿ ಇಲ್ಲಿ ಕೇಳವ್ರು, ಏ ಹೋಗಿ ಸುಲ್ತಾನ್ಪುರ ಹುಡುಗನ ಹಾಡ್ಕಿ, ಶಲ್ಲಿಕೇರಿ ಹುಡುಗಿ ಹಾಡ್ಕಿ ಕೇಳೇ ಬರ್ಬೇಕಂತ ಬಂದಿರ್ತಾರ, ಹಠ ಇಟ್ಟು ಬಂದಿರ್ತಾರ.
ಹ ಹೌದ್. ಹ ಹೌದ್, ಹಠ ಇಟ್ಟ. ಹೌದು.
ಹಂಗ ನಮ್ಮ ಅಣ್ಣ ಒಬ್ಬ ಬಂದಾನ ಇಲ್ಲಿ.
ಹಾ, ಬಂದಂತೆ ನಮ್ಮ ಹುಲಿ.
ಯಾಕಂದ್ರ ಬೆಳಗಾವಿ ಜಿಲ್ಲಾ ಗೋಕಾ ಯಾವ ಚಿಕ್ಕೋಡಿ ತಾಲೂಕ ಕರ್ಗಾವದಿಂದ ಬಳೋಬಾಳ ಗ್ರಾಮಕ್ಕೆ ಕಾರ್ಯಕ್ರಮ ಅದಾವ ಅಂದ್ಕೊಳ್ಳಿ, ನಮ್ಮನ್ನು ಹುಡುಕಾಡ್ಕೋತ ಅಣ್ಣ ಇಲ್ಲಿ ತನಕ ಬಂದ ನಾವು.
ಹಾ ಅಲ್ಲಿಂದ್ರ ಹೌದ್. ಹೌದು, ನನ್ನ ಹುಲಿಯ.
ಯಾಕಂದ್ರ ನಿನ್ನೆಲ್ಲ ಮೊನ್ನೆ ಅಲ್ಲೇ ಬೆಳಕೂಡು ಗ್ರಾಮದಾಗ ಚುಂಚನೂರ ಕಲಾವಂತರಿಗೆ ನಮಗೆ ಲಕ್ಕಪ್ಪ ಕಾಕಾಗ ನಮಗೆ ಹಾಡ್ಕಿದ್ದು.
ಹ ನಮ್ಮ ಆಯಿ ಲಕ್ಕವಾಯಿ ಬಂದಿಲ್ಲ.
ನೀನ್ ರಾತ್ರಿನೂ ಅಕ್ಕಿ ಇದ್ದಳು, ಮಣ್ಣಿ ಇದ್ದಳು, ಅಚ್ಚು ಮಣ್ಣಿನ 5 ದಿವಸ ಅಕ್ಕಿ ಜೋಡಣೆ ಬಾಳೆ ಆಗ್ಯದ.
ಏನ್ ಮಾಡುದ, ದಿನ ಅಕ್ಕೆ ಒಟ್ಟ.
5 ದಿವಸ ಅಕ್ಕಿ ಜೋಡಿ ಬಾಳೆ ಮಾಡಿ 6ನೇ ದಿವಸ ಇವ್ರು ಬಂದಾರ.
ಹ
ಬೆಳಕೂಡು ಊರಾಗ ಈ ಕಾರ್ಯಕ್ರಮ ಕೇಳ್ಯಾರ, ಆದ್ರೂ ಮತ್ತೆ ಇಲ್ಲಿ ಕೇಳ್ಬೇಕಂದ್ರೆ ಅಣ್ಣವ್ರು ಓಡಿ ಬಂದಾರ.
ಹೌದ್ ಹೌದ್ ಹೌದು.
ಹಂಗ ಅವಾಗ ನಿಮ್ಮ ಪಾರ್ವತ ದೇವಿ ಹೇಳ್ಯಾಳ, ನಾನು ಇದ ವನಕ್ಕ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ.
ಹ ಹೌದ್. ಏನಂತ? ಹ ಹ ಹೌದ್.
ಪರಮಾತ್ಮ ಕರ್ಕೊಂಡ ಆ ವನಕ್ಕೆ ಕರ್ಕೊಂಡು ಹೋದ.
ಹೌದು.
ಆ ವನಕ್ಕೆಲ್ಲ ಕರ್ಕೊಂಡು ಹೋದ ಅಂದ್ರ ಅರಣ್ಯಕ್ಕೆ ಕರ್ಕೊಂಡು ಹೋದ.
ಹ
ಪಾರ್ವತ ದೇವಿ ಅಲ್ಲಿರ್ತಕ್ಕಂಥ ಗಿಡ ಮರ ಬಳ್ಳಿ ಪಶು ಪಕ್ಷಿ ಎಲ್ಲ ನೋಡಿ ಬಹಳ ಆನಂದ ಪಟ್ಟರು ಪಾರ್ವತ ದೇವಿ.
ನೋಡಿ ಬಾಳ ಖುಷಿ ಆತು.
ನನ್ನ ನೀ ಕರ್ಕೊಂಡು ಬಂದದಕ್ಕೂ ಸ್ವಾರ್ಥಕ್ಕಾತು, ನನ್ನ ಮನಸ್ಸಿಗೆ ಬಹಳ ಆನಂದ ಆತಂತ ಹೇಳಿ ಪಾರ್ವತ ದೇವಿ ಬಹಳ ಮನಸ್ಸಿಗೆ ಆನಂದ ಪಟ್ಟ.
ಹ ಹ ಹೌದ್.
ಎಷ್ಟೋ ಗಿಡ ಮರ ಇದ್ದು, ಆದ್ರ ಎಲ್ಲಾ ಗಿಡದಕ್ಕಿಂತ ಒಂದು ಗಿಡದ ಮ್ಯಾಲ ನೀವು ಅವಾಗ ಬಹಳ ಪ್ರೇಮ ಆಗೈತಿ.
ಹೌದು. ಹ ಹಾ,
ಒಂದು ಗಿಡದ ಮ್ಯಾಲ ನಿಮ್ಮ ಅವಾಗ ಬಹಳ ಪ್ರೀತಿ ಬಂದತಿ.
ಹೌದ್. ಪ್ರೀತಿ ಬಂದತ್ತಿ.
ಅವಾಗ ಹೋಗಿ ಪಾರ್ವತಿ ದೇವಿ ಪರಮಾತ್ಮನ ಕೇಳ್ಯಾಳ.
ಏನಂತ?
ಪರಮಾತ್ಮ ಪತಿದೇವ, ಇಟ್ಟೆಲ್ಲ ಗಿಡ ಮರ ಇದ್ರು ಸಹಿತ ಈ ಗಿಡದ ಮ್ಯಾಲ ನನಗೆ ಬಹಳ ಪ್ರೀತಿ ಭಕ್ತಿ ಉಂಟೈತಿ.
ಹೌದು. ಹೌದು.
ಈ ಗಿಡ ಯಾವುದಾ, ಇದು ಎದಕ್ಕೆ ಉಪಯೋಗ ಬರ್ತೈತಿ ಅಂತ ಪಾರ್ವತಿ ಪರಮಾತ್ಮ ಕೇಳ್ಯಾಳ.
ಕೇಳು.
ಅವಾಗ ಪರಮಾತ್ಮ ಆಗಿರ್ತಕ್ಕಂಥ ಗಿಡದ ಬಗ್ಗೆ ವರ್ಣನೆ ಮಾಡಿ ಹೇಳ್ಯಾನ.
ಏನ?
ಅಟ್ಟು ಗಿಡ ಇದ್ರು ನಿಮ್ಮವ್ವ ಯಾವ ಗಿಡದ ಮ್ಯಾಲ ಮನಸ್ಸು ಮಾಡಿಳು?
ಅಡೇ.
ಏನ್ ಬೇವಿನ ಗಿಡದ ಮ್ಯಾಲ ಮನಸ್ಸು ಮಾಡ್ಲು? ಏನ್ ಹುಂಚಿನ ಗಿಡದ ಮ್ಯಾಲ ಮನಸ್ಸು ಮಾಡ್ಲು?
ಏನ್ ನೆಲ್ಲಿ ಗಿಡದ ಮ್ಯಾಲ ಮಾಡ್ಲು?
ನಿಮ್ಮವ್ವ ಒಣದಾಗಿರ್ತಕ್ಕಂತ ಯಾವ ಗಿಡದ ಮ್ಯಾಲ ನಿಮ್ಮವ್ವನ ಮನಸ್ಸಾಗೈತಿ?
ಹಾ ಹಾ ಹೇಳ್ತಾರೆ ಹೇಳ್ತಾರಪ್ಪ.
ಹೌದಲ್ಲ? ಮುಂದಿನ ಪಾಳಕ್ಕೆ ಬರ್ಬೇಕಾರೆ ಇದ ಗಿಡದ ಮೇಲೆ ನಮ್ಮ ಮನಸ್ಸು ಮಾಡ್ಯಾಳ ಅಂತಕ್ಕಂಥದ ಹೇಳ್ತಾರೋ ಅಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬಲ್ಲಿಕ್ಕಿಟ್ಟು ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ.
ಹೇಳ್ತಾರೆ ವಿಷಯ. ಹೇಳ್ತಾರೋ. ಬರೋ ಸಿಟ್ಟು. ಬೇಡಪ್ಪ.
ದೈವಿಕ ಜಗಂತ ಅವಶ್ಯಕತೆ ಏನು ಇಲ್ಲ. ಪರಸ್ಪರನ ಯಾರು ನೋಡಿ ಸತ್ಯ ಸುಂದರವನ್ನ ಹಾಡಿ ಮತ್ತು ಹುಡುಗಿ ಚಾಣಿಸ್ಕೊಂಡು.
ಓಕೆ. ಹಾಡಿ. ಓಕೆ.
ಡಾಕ್ಟರ್ ಫೋನ್ ಹಚ್ಚಿದ್ ನನಗ.